ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು ಆಗಸ್ಟ್ ತಿಂಗಳ ಏನೊಂದು ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗಿದೆ. ಸೊ ತುಂಬಾ ಜನ ಬಂದ್ಬಿಟ್ಟು ಸೆಲ್ಫ್ ಡಿಕ್ಲೇಷನ್ ಕೂಡ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದ್ರೆ ಸ್ವಲ್ಪ ಜನ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ಓಕೆ, ಇಲ್ಲಿ ತುಂಬಾ ಜನ ಬಂದ್ಬಿಟ್ಟು ಏನು ಇವಾಗ ಕರ್ನಾಟಕ ಸರ್ಕಾರದಿಂದ ಇವಾಗ ವಾಟ್ಸಪ್ ಅಲ್ಲಿ ನೀವು ಆಗಸ್ಟ್ ತಿಂಗಳ ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಳ್ಳಿ ಅಂತ ಏನು ಮೆಸೇಜ್ ಬಂದಿದೆ. ಸೊ ತುಂಬಾ ಜನ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಆ ಒಂದು ಮೆಸೇಜ್ಗೆ ಹಾಯ್ ಅಂತ ರಿಪ್ಲೈ ಮಾಡ್ತಾರೆ. ಮಾಡಿದ ತಕ್ಷಣ ಅಲ್ಲಿ ನಿಮ್ದು ಎಸ್ ಆರ್ ಅಂತ ಕೆಲವೊಂದು ಆಪ್ಷನ್ಗಳು ಕೇಳುತ್ತೆ. ಅಲ್ಲಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ಅಲ್ಲಿ ಬಂದ್ಮೇಲೆ ಡೈರೆಕ್ಟ್ ಆಗಿ ನಿಮ್ಮ ಒಂದು ಆಗಸ್ಟ್ ತಿಂಗಳ ಸೆಲ್ಫ್ ಡಿಕ್ಲೇಷನ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಅವರೇ ಮೆಸೇಜ್ ಕಳಿಸಿಬಿಡ್ತಾರೆ. ಅಂದ್ರೆ ತುಂಬಾ ಜನ ಬಂದ್ಬಿಟ್ಟು ವಾಟ್ಸಪ್ ಅಲ್ಲಿ ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಂಡಿದ್ದಾರೆ. ಬಟ್ ಫೈನಲ್ ಆಗಿ ಅವ್ರಿಗೆ ಅಲ್ಲಿ ಪಿ ಡಿ ಎಫ್ ಡೌನ್ಲೋಡ್ ಆಗ್ತಾ ಇಲ್ಲ. ಇವಾಗ ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಸೆಲ್ಫ್ ಡಿಕ್ಲೇಷನ್ ಮಾಡ್ಕೋಬೇಕಾತಂದ್ರೆ ಅವ್ರಿಗೆ ಸೆಲ್ಫ್ ಡಿಕ್ಲೇಷನ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಇಂಥ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಅವ್ರಿಗೆ ಫೈನಲ್ ಆಗಿ ಅಮೌಂಟ್ ಬರುತ್ತಾ ಇಲ್ವಾ? ಸೊ ಇವಾಗ ಈ ಒಂದು ಮಿಸ್ಟೇಕ್ ನ ಮಾಡಿಬಿಟ್ಟಿದ್ದಾರೆ. ಸೊ ತುಂಬಾ ಜನ ಬಂದ್ಬಿಟ್ಟು ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಈ ಒಂದು ಮತ್ತೆ ಕೂಡ ರಿಪೀಟ್ ಆಗಿ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾ ಇದ್ದಾರೆ. ಸೊ ಸೆಲ್ಫ್ ಡಿಕ್ಲೇಷನ್ ಆಗುತ್ತಾ ಇಲ್ವಾ ಅಂತೇಳಿ ಅದನ್ನ ಬಗ್ಗೆ ಹೇಳ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇಲ್ಲಿ ಯೂಟ್ಯೂಬ್ ಅಲ್ಲಿ ಇವಾಗ ತುಂಬಾ ಜನ ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಾ ಇದ್ರ. ಸೊ ನಾನು ಕೂಡ ಆ ಒಂದು ಮ್ಯಾಟರ್ ಬಗ್ಗೆ ಇವಾಗ ಹೆಲ್ಪ್ ಲೈನ್ ನಂಬರ್ ಕೂಡ ಕಾಲ್ ಮಾಡಿದ್ದೀನಿ. ಸೊ ಇಲ್ಲಿ ಸರ್ ತುಂಬಾ ಜನ ಈ ಒಂದು ವಾಟ್ಸಪ್ ಅಲ್ಲಿ ಸೆಲ್ಫ್ ಡಿಕ್ಲೇಷನ್ ಮಾಡಿಬಿಟ್ಟಿದ್ದಾರೆ. ಸೊ ಸೇವಾ ಸಿಂಧು ಅಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ. ಸೊ ಈ ಒಂದು ಪ್ರಾಬ್ಲಮ್ ಆಗಿದೆ, ಇವರಿಗೆ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಕೂಡ ಕೇಳಿದೀನಿ. ಸೊ ಅಮೌಂಟ್ ಬರುತ್ತೆ, ಯಾವುದೇ ತೊಂದರೆ ಆಗಲ್ಲ. ಬಟ್ ನೆಕ್ಸ್ಟ್ ಟೈಮ್ ಇಂದ ಈ ರೀತಿ ವಾಟ್ಸಪ್ ಅಲ್ಲಿ ಯಾರು ಕೂಡ ಡಿಕ್ಲೇಷನ್ ಮಾಡಬೇಡಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಂದ್ರೆ ನಿಮಗೆ ಡಿಕ್ಲೇಷನ್ ಮಾಡ್ಬೇಕಂತಂದ್ರೆ ಸೇವಾ ಸಿಂಧು ಅಫಿಷಿಯಲ್ ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನೀವು ಕಂಪಲ್ಸರಿ ಆಗಿ ಡಿಕ್ಲೇಷನ್ ಮಾಡಬೇಕು. ಈ ರೀತಿ ವಾಟ್ಸಪ್ ಅಲ್ಲಿ ಮಾಡೋದ್ರಿಂದ ನಿಮಗೆ ಅಮೌಂಟ್ ಕೆಲವೊಂದು ಟೈಮ್ ಬರೋ ಅಂದ್ರೆ ಬರದೇ ಇರುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಂದ್ರೆ ಸರ್ ಇವಾಗ ತುಂಬಾ ಜನ ಅಂದ್ರೆ ಪ್ರತಿ ತಿಂಗಳು ಈ ಸರಿ ಈ ತರ ಯಾರು ಮಾಡಿರ್ಲಿಲ್ಲ, ಬಟ್ ಈ ಸರಿ ತುಂಬಾ ಜನ ಮಾಡಿದಾರೆ ಸರ್. ಇದಕ್ಕೇನಾದ್ರು ಸೊಲ್ಯೂಷನ್ ಇದೆಯಾ ಅಂತ ಕೇಳಿದ್ರೆ ಸೊಲ್ಯೂಷನ್ ಏನೂ ಇಲ್ಲ. ಬಟ್ ಒನ್ ಟೈಮ್ ರಿಜಿಸ್ಟರ್ ಅಂದ್ರೆ ನೀವು ಸೆಲ್ಫ್ ರಿಜಿಸ್ಟರ್ ಒನ್ ಟೈಮ್ ಮಾಡಿದ್ರೆ ಸೊ ನೆಕ್ಸ್ಟ್ ಟೈಮ್ ನಿಮಗೆ ಸೆಲ್ಫ್ ರಿಜಿಸ್ಟರ್ ಮಾಡಕ್ ಬರಲ್ಲ ಸ್ನೇಹಿತರೆ. ಸೊ ಅದರಿಂದ ಅಮೌಂಟ್ ಕೂಡ ಬರುತ್ತೆ, ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡಿ. ಬಟ್ ನೆಕ್ಸ್ಟ್ ಮುಂದಿನ ಏನು ಇವಾಗ ನವೆಂಬರ್ ಅಲ್ಲಿ ಮತ್ತೆ ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗುತ್ತೆ, ಯಾರು ಕೂಡ ವಾಟ್ಸಪ್ ಅಲ್ಲಿ ಏನು ಮಾಡಕ್ಕೆ ಹೋಗಬೇಡಿ ಸ್ನೇಹಿತರೆ. ಡೈರೆಕ್ಟ್ ಆಗಿ ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಳ್ಳಿ. ಹಂಗೇನಾದ್ರು ಡೌಟ್ ಇದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯುವನಿಧಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ, ಸೊ that ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಂಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನದಲ್ಲಿ. ನಮಸ್ಕಾರ.